ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕುಸ್ತಿ ಎಂಬುದು ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ನಡೆದು ಬರುತ್ತಿರುವ ಒಂದು ಕ್ರೀಡೆ. ಮಹಾಭಾರತ, ರಾಮಾಯಣ ಕಾಲದಲ್ಲಿಯೂ ಮಲ್ಲಯುದ್ಧ ಅಥವಾ ಕುಸ್ತಿಯ ಪ್ರಸ್ತಾಪ ಸಿಗುತ್ತದೆ. ಪ್ರಾಚೀನ ಕಾಲದಲ್ಲಿ ಕುಸ್ತಿಪಟುಗಳನ್ನು ಮಲ್ಲರು ಎಂದು ಕರೆಯುತ್ತಿದ್ದರು. ಈ ಮಲ್ಲರು ರಾಜಮನೆತನಗಳಲ್ಲಿ, ಸೇನೆಯಲ್ಲಿ ಹಾಗೂ ದೇವಾಲಯಗಳ ಹಬ್ಬ ಜಾತ್ರೆಗಳಲ್ಲಿ ತಮ್ಮ ಶಕ್ತಿಯನ್ನು ಪ್ರದರ್ಶಿಸುತ್ತಿದ್ದರು. ಕುಸ್ತಿಯನ್ನು ಪ್ರಾರಂಭದಲ್ಲಿ ಯೋಧರನ್ನು ಯುದ್ಧಕ್ಕೆ ಸಿದ್ಧಪಡಿಸುವ ಒಂದು ತರಬೇತಿಯ ವಿಧಾನವನ್ನಾಗಿಯೂ ಬಳಸುತ್ತಿದ್ದರು. ಕುಸ್ತಿ ಸಾಮಾನ್ಯವಾಗಿ ಒಬ್ಬರ ವಿರುದ್ಧ ಇನ್ನೊಬ್ಬರ ನಡುವೆ ನಡೆಯುತ್ತದೆ. ಕುಸ್ತಿಗರನ್ನು ಪೈಲ್ವಾನ್ ಅಥವಾ ಮಲ್ಲ ಎಂದು ಕರೆಯಲಾಗುತ್ತಿತ್ತು. ಇವರ ತಾಲೀಮುಗಳು ಎಷ್ಟು ಕಠಿಣವಾಗಿರುತ್ತದೆ ಎಂದರೆ ಪ್ರತಿಯೊಬ್ಬ ಪೈಲ್ವಾನನು ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ವ್ಯಾಯಾಮ ಮಾಡಬೇಕು. ದಂಡ, ಸೂರ್ಯ ನಮಸ್ಕಾರ, ಹನುಮಾನ್ ಚಾಲೀಸಗಳನ್ನು ಪಠನೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ತರಬೇತಿಗಳಲ್ಲಿ ಶಕ್ತಿ, ಸಹನೆ ಮತ್ತು ತಂತ್ರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಕುಸ್ತಿ ಇದು ಕೇವಲ ಕ್ರೀಡೆ ಮಾತ್ರವಲ್ಲ, ಇದು ಒಂದು ಆಧ್ಯಾತ್ಮಿಕ ಶಿಸ್ತು. ಹೆಚ್ಚಿನ ಕುಸ್ತಿಪಟುಗಳು ತಮ್ಮನ್ನು ಹನುಮಂತನ ಭಕ್ತರೆಂದು ಭಾವಿಸಿ ಮಲ್ಲಯುದ್ಧವನ್ನು ಪೂಜೆಯಂತೆ ಕಾಣುತ್ತಾರೆ. ಹಬ್ಬ ಜಾತ್ರೆಗಳ ವೇಳೆ ಕುಸ್ತಿ ಪಂದ್ಯಾವಳಿಯನ್ನು ನಡೆಸುವುದು ಭಾರತ ಗ್ರಾಮೀಣ ಸಂಸ್ಕೃತಿಯಲ್ಲಿ ಅಡಗಿದ್ದ ಆಕರ್ಷಣೆ. ಇಂದಿನ ಕಾಲದಲ್ಲಿ ಒಲಿಂಪಿಕ್ ಶೈಲಿಯ ಫ್ರೀ ಸ್ಟೈಲ್ ಮತ್ತು ಗ್ರೀಕ್ ರೋಮ್ ಕುಸ್ತಿಗಳಿಗೆ ಹೆಚ್ಚಿನ ಪ್ರಚಾರ ಸಿಗುತ್ತಿದೆ. ಮಣ್ಣಿನ ಕುಸ್ತಿಯು ತನ್ನದೇ ಆದ ಸ್ಥಾನಮಾನಗಳನ್ನು ಕಾಯ್ದುಕೊಂಡಿದೆ. ಮಹಾರಾಷ್ಟ್ರ, ಹರಿಯಾಣ, ಉತ್ತರ ಪ್ರದೇಶ, ಪಂಜಾಬ್ ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ ಇನ್ನೂ ಅಖಾಡ ಸಂಪ್ರದಾಯ ಜೀವಂತವಾಗಿದೆ. ಕುಸ್ತಿಯ ವಿಶೇಷತೆ ಎಂದರೆ ಇದು ಸಾಮಾನ್ಯವಾಗಿ ಮ್ಯಾಟ್ ಮೇಲೆ ನಡೆಯುವುದಿಲ್ಲ. ಬದಲಿಗೆ ತಾಜಾ ಮಣ್ಣು, ಹಾಲು, ತುಪ್ಪ ಮತ್ತು ಅರಿಶಿಣ ಮಿಶ್ರಣ ಮಾಡಲಾದ ಮಣ್ಣಿನ ಅಖಾಡದಲ್ಲಿ ಕುಸ್ತಿಯನ್ನು ನಡೆಸಲಾಗುತ್ತದೆ. ಈ ಮಣ್ಣು ಕುಸ್ತಿಪಟುಗಳ ದೇಹವನ್ನು ತಂಪಾಗಿಡಲು, ಗಾಯಗಳನ್ನು ಕಡಿಮೆ ಮಾಡಲು ಹಾಗೂ ಆರೋಗ್ಯವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಇದು ಮಣ್ಣಿನ ಅಖಾಡದ ವಿಶೇಷತೆಗಳಾಗಿದೆ. ಭಾರತೀಯ ಕುಸ್ತಿ ಕಲೆ ಶತಮಾನದಿಂದಲೂ ವಿಶ್ವದ ಗಮನ ಸೆಳೆದಿದೆ. ಮಣ್ಣಿನ ಅಖಾಡದಲ್ಲಿ ನಡೆಯುವ ಕುಸ್ತಿ ಕೇವಲ ಒಂದು ಕ್ರೀಡೆ ಮಾತ್ರವಲ್ಲ, ಅದು ಶಿಸ್ತಿನ, ಶಕ್ತಿಯ, ಧೈರ್ಯದ ಮತ್ತು ತಪಸ್ಸಿನ ಸಂಕೇತವಾಗಿದೆ. ಈ ಪರಂಪರೆಯ ಪ್ರತೀಕವಾಗಿ ಹೆಸರು ಮಾಡಿದವರು ಗಾಮಾ ಪೈಲ್ವಾನ್, ಅಂದರೆ ಗಾಮಾ ಪೈಲ್ವಾನ್ ಅಥವಾ the great ಗಾಮಾ. ಇವರು ಸ್ವಾತಂತ್ರ್ಯದ ಮುನ್ನ ಅಖಂಡ ಭಾರತದ ಕುಸ್ತಿಪಟು ಆಗಿದ್ದರು. ಇವರು ಕೇವಲ ಭಾರತದ ಕುಸ್ತಿಯಲ್ಲಿ ಮಾತ್ರವಲ್ಲ, ವಿಶ್ವದ ಕುಸ್ತಿ ರಂಗದ ಹೆಮ್ಮೆ. ಐವತ್ತೆರಡು ವರ್ಷಗಳ ಕಾಲ ಅಖಾಡದಲ್ಲಿ ಆಡಿದರು. ಯಾರೊಬ್ಬರಿಗೂ ಅಖಾಡದಲ್ಲಿ ಸೋಲಿಸಲಾಗದ ಈ ಮಹಾನ್ ಪೈಲ್ವಾನ್ ಅವರ ಜೀವನವೇ ಒಂದು ದಂತಕತೆ. ಗಾಮಾ ಪೈಲ್ವಾನ್ ಅವರ ಮೂಲ ಹೆಸರು ಗುಲಾಂ ಮೊಹಮ್ಮದ್ ಬಕ್ಷ್ ಭಟ್. ಇವರು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮೇ ಇಪ್ಪತ್ತೆರಡರಂದು ಪಂಜಾಬಿನ ಅಮೃತ್ಸರ ಜಿಲ್ಲೆಯಲ್ಲಿ ಜನಿಸಿದರು.
ಇವರ ತಂದೆ ಅಜೀಜ್ ಬಕ್ಷ್ ಕೂಡ ಒಬ್ಬ ಪೈಲ್ವಾನ್ ಆಗಿದ್ದರು. ತಂದೆಯೇ ಅವರಿಗೆ ಕುಸ್ತಿಯ ಪ್ರೇರಣೆಯಾಗಿದ್ದರು. ಆದರೆ ಗಾಮಾ ಕೇವಲ ಆರು ವರ್ಷ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡರು. ತಂದೆ ಮರಣದ ನಂತರ ಅವರನ್ನು ಮತ್ತು ಅವರ ಸಹೋದರರನ್ನು ಅವರ ಮಾವ ಈದಾ ಪೈಲ್ವಾನ್ ಪೋಷಿಸಿದರು. ಬಾಲ್ಯದಲ್ಲಿಯೇ ಗಾಮಾ ಶರೀರ ಶಕ್ತಿಯಲ್ಲಿ, ಧೈರ್ಯದಲ್ಲಿ ಹಾಗೂ ಹಠದಲ್ಲಿ ಬೇರೆ ಮಕ್ಕಳಿಗಿಂತ ವಿಭಿನ್ನರಾಗಿದ್ದರು. ಗಾಮಾ ಪೈಲ್ವಾನ್ ತಮ್ಮ ತರಬೇತಿಯನ್ನು ಬಹಳ ಚಿಕ್ಕ ವಯಸ್ಸಿನಲ್ಲೇ ಪ್ರಾರಂಭಿಸಿದರು. ಹನ್ನೆರಡು ವರ್ಷಗಳ ವಯಸ್ಸಿನಲ್ಲೇ ಅವರು ಮಣ್ಣಿನ ಅಖಾಡದಲ್ಲಿ ಕುಸ್ತಿಗೆ ಇಳಿದಿದ್ದರು. ಅವರು ಪ್ರತಿದಿನ ಐದು ಸಾವಿರ ದಂಡಗಳು, ಮೂರು ಸಾವಿರ ಸ್ಕ್ವಾಟ್ಸ್ಗಳನ್ನು ಮಾಡುತ್ತಿದ್ದರು ಎಂದು ಹೇಳಲಾಗುತ್ತದೆ. ಗಾಮಾ ಪೈಲ್ವಾನ್ ಅವರ ದೇಹಬಲದ ಹಿಂದೆ ಇದ್ದ ದೊಡ್ಡ ರಹಸ್ಯವೇ ಅವರ ಕಠಿಣ ವ್ಯಾಯಾಮ ಮತ್ತು ಅಸಾಮಾನ್ಯ ಆಹಾರ ಪದ್ಧತಿ. ಪ್ರತಿದಿನ ಅವರು ಸೇವಿಸುತ್ತಿದ್ದ ಆಹಾರ ಹೆಚ್ಚಾಗಿ ಲಾಹೋರ್ ಹಾಗೂ ಪಂಜಾಬಿನ ಪರಂಪರೆಯ ಶೈಲಿಯದ್ದೇ ಆಗಿರುತ್ತಿತ್ತು. ದಿನಕ್ಕೆ ಹತ್ತು ಲೀಟರ್ ಹಾಲು, ಆರು ಕೋಳಿ ಮಾಂಸ, ಸುಮಾರು ಒಂದೂವರೆ ಕೆಜಿಯಿಂದ ಎರಡು ಕೆಜಿ ಮಾಂಸ, ಮಟನ್, ಹಾಲು, ಬಾದಾಮಿ, ಕಾಜು ಮಿಶ್ರಿತ ಪಾನೀಯಗಳನ್ನು ಸೇವಿಸುತ್ತಿದ್ದರು. ಅರ್ಧ ಕೆಜಿಯಷ್ಟು ಮಲೈ ಮತ್ತು ಬೆಣ್ಣೆ, ಹಲವು ಹಣ್ಣುಗಳನ್ನು ಇವರ ಆಹಾರ ಪದ್ಧತಿಯಲ್ಲಿ ಸೇರಿಸಿಕೊಂಡಿದ್ದರು. ಇವರ ಈ ಆಹಾರದಲ್ಲಿ ಪ್ರೋಟೀನ್ ಮತ್ತು ಕೊಬ್ಬಿನ ಅಂಶಗಳು ತುಂಬಾ ಜಾಸ್ತಿ ಇರುತ್ತಿತ್ತು. ಇದು ಅವರು ದಿನನಿತ್ಯ ಮಾಡುತ್ತಿದ್ದ ಕಸರತ್ತುಗಳ ಶ್ರಮವನ್ನು ತಾಳಲು ಶಕ್ತಿ ನೀಡುತ್ತಿತ್ತು. ಇಂದೂ ಕೂಡ ಕುಸ್ತಿಪಟುಗಳು ಗಾಮಾ ಡಯಟ್ ಅನ್ನು ಪ್ರೇರಣೆಯಾಗಿ ಉಲ್ಲೇಖಿಸುತ್ತಾರೆ. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಗಾಮಾ ಕೇವಲ ಹತ್ತು ವರ್ಷದ ಬಾಲಕರಾಗಿದ್ದರು. ಜೋಧಪುರದಲ್ಲಿ ಒಂದು ದೊಡ್ಡ ಕುಸ್ತಿ ಸ್ಪರ್ಧೆ ನಡೆಯುತ್ತಿತ್ತು. ಅಲ್ಲಿ ಅವರು ಸಾವಿರದ ಇನ್ನೂರು ಪೈಲ್ವಾನ್ಗಳ ಜೊತೆ ದಂಡ ಕಸರತ್ತು ಪ್ರದರ್ಶಿಸಿದರು. ಗಾಮಾ ಅತ್ಯಂತ ಹೆಚ್ಚು ಕಾಲದವರೆಗೆ ನಿರಂತರವಾಗಿ ದಂಡ ಹಾಕಿದ್ದರಿಂದ ಜನರೆಲ್ಲ ಬೆರಗಾದರು. ಅದೇ ದಿನದಿಂದಲೇ ಅವರು ಅಸಾಮಾನ್ಯ ಪ್ರತಿಭೆ ಎಂದು ಹೆಸರು ಮಾಡಲು ಶುರು ಮಾಡಿದರು. ಗಾಮಾ ಪೈಲ್ವಾನ್ ತಮ್ಮ ಜೀವನದಲ್ಲಿ ಐವತ್ತೆರಡು ವರ್ಷಗಳ ಕಾಲ ಕುಸ್ತಿ ಆಡಿದರು. ಆದರೆ ಒಂದೇ ಒಂದು ಸೋಲು ಕೂಡ ಅವರ ಮುಂದೆ ಸುಳಿಯಲಿಲ್ಲ. ಇದು ವಿಶ್ವ ಕುಸ್ತಿ ರಂಗದಲ್ಲೇ ಒಂದು ಅತಿ ದೊಡ್ಡ ಸಾಧನೆ. ಅವರು ಎದುರಿಸಿದ ಪ್ರಮುಖ ಎದುರಾಳಿಗಳೆಂದರೆ ರಹೀಂ ಬುಕ್ನಿ ಸುಲ್ತಾನಿ ವಾಲಾ, ಭಾರತದ ಪ್ರಸಿದ್ಧ ಪೈಲ್ವಾನ್. ಗಾಮಾ ಅವರೊಂದಿಗೆ ಸಾವಿರದ ಒಂಬೈನೂರ ಎರಡರಲ್ಲಿ ಸ್ಪರ್ಧಿಸಿದರು. ಗಾಮಾ ಪಂದ್ಯವನ್ನು ಗೆದ್ದರು. ಟಾಮ್ ಜೆಂಕಿನ್ ಇವರು ಅಮೆರಿಕದ ಹೆಸರಾಂತ ಕುಸ್ತಿಪಟು. ಗಾಮಾ ಅವರನ್ನು ಕೂಡ ಸೋಲಿಸಿದರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಲಂಡನ್ನಲ್ಲಿ ನಡೆದ ಪಂದ್ಯದಲ್ಲಿ ಪೋಲೆಂಡ್ನ ಕುಸ್ತಿಪಟು ಸ್ಟಾನಿಸ್ಲಾವ್ ಬಿಸ್ಕೋ ಅವರು ಗಾಮಾ ಅವರಿಗೆ ಎದುರಾಳಿಯಾಗಿದ್ದರು. ಇಬ್ಬರ ನಡುವೆಯೂ ಸತತ ಮೂರು ಗಂಟೆಗಳ ದೀರ್ಘಕಾಲ ಪಂದ್ಯ ನಡೆದರೂ ಫಲಿತಾಂಶವಿಲ್ಲದೆ ಅಂತ್ಯಗೊಳಿಸಬೇಕಾಯಿತು. ಮತ್ತೆ ಗಾಮಾ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬಿಸ್ಕೋ ಅವರನ್ನು ಕೇವಲ ನಲವತ್ತೆರಡು ಸೆಕೆಂಡ್ಗಳಲ್ಲಿ ಸೋಲಿಸಿದ್ದರು. ಬೆಂಜಮಿನ್ ರೋಲಾರ್ ಅಮೆರಿಕದ ಮತ್ತೊಬ್ಬ ಪೈಲ್ವಾನ್ ಗಾಮಾ ಅವರನ್ನು ಒಂದು ನಿಮಿಷ ನಲವತ್ತು ಸೆಕೆಂಡುಗಳಲ್ಲಿ ಸೋಲಿಸಿದ್ದರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಗಾಮಾ ಪೈಲ್ವಾನ್ ಇಂಗ್ಲೆಂಡ್ಗೆ ತೆರಳಿ ವಿಶ್ವ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದರು. ಅಲ್ಲಿ ಅವರು ಅಜೇಯತೆ ಸಾಬೀತುಪಡಿಸಿದರು. ಇಂಗ್ಲೆಂಡ್, ಅಮೆರಿಕ, ಯುರೋಪ್ ಹಲವಾರು ಪ್ರದೇಶಗಳ ಕುಸ್ತಿಪಟುಗಳನ್ನು ಸೋಲಿಸಿ ವಿಶ್ವದ ಶ್ರೇಷ್ಠ ಪೈಲ್ವಾನ್ ಎಂದು ಹೆಸರು ಗಳಿಸಿದರು. ಗಾಮಾ ಪೈಲ್ವಾನ್ ಅವರು ತಮ್ಮ ದೇಹದ ಮೇಲೆ ಕಬ್ಬಿಣದ ದೊಡ್ಡ ಕಲ್ಲನ್ನು ಎತ್ತಿ ವ್ಯಾಯಾಮ ಮಾಡುತ್ತಿದ್ದರು. ಪಾಕಿಸ್ತಾನದ ಲಾಹೋರ್ನಲ್ಲಿರುವ ಒಂದು ಸಾವಿರದ ಇನ್ನೂರು ಕೆಜಿ ತೂಕದ ಕಲ್ಲು ಗಾಮಾ ಪೈಲ್ವಾನ್ ಸ್ಟೋನ್ ಅನ್ನು ಇಂದಿಗೂ ಅವರ ಸ್ಮರಣಾರ್ಥ ಸಂರಕ್ಷಿಸಲಾಗುತ್ತಿದೆ. ಅವರು ಒಮ್ಮೆಲೆ ಹಲವಾರು ಎದುರಾಳಿಗಳನ್ನು ಸೋಲಿಸುತ್ತಿದ್ದರು. ಅವರ ಕೈಬಲ, ಎದೆಬಲ ಮತ್ತು ದೇಹದ ತಾಳ್ಮೆ ಅಪರೂಪದಂತಿತ್ತು. ಗಾಮಾ ಪೈಲ್ವಾನ್ ತಮ್ಮ ಕುಟುಂಬದವರೊಂದಿಗೆ ಲಾಹೋರ್ನಲ್ಲಿ ನೆಲೆಸಿದ್ದರು. ಅವರಿಗೆ ಇಬ್ಬರು ಪುತ್ರರೂ ಇದ್ದರು. ಅವರ ಮೊಮ್ಮಗ ಭರತ ಪೈಲ್ವಾನ್ ಕೂಡ ಸಿದ್ಧರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೇಳರ ಭಾರತದ ವಿಭಜನೆಯ ನಂತರ ಅವರು ಪಾಕಿಸ್ತಾನದ ಲಾಹೋರ್ಗೆ ವಲಸೆ ಹೋಗಿದ್ದರು. ಆದರೆ ಕೊನೆಯ ದಿನಗಳಲ್ಲಿ ಅವರಿಗೆ ಆರ್ಥಿಕ ಸಂಕಷ್ಟ ಎದುರಾಗಿತ್ತು. ಪಾಕಿಸ್ತಾನದ ಪತ್ರಿಕೆಗಳು, ಸರ್ಕಾರ ಮತ್ತು ಕೆಲವು ಅಭಿಮಾನಿಗಳು ನೆರವು ಒದಗಿಸಿದ್ದರು. ಗಾಮಾ ಪೈಲ್ವಾನ್ ಅವರ ಕೊನೆಯ ದಿನಗಳು ಅಷ್ಟೇನೂ ಚೆನ್ನಾಗಿರಲಿಲ್ಲ. ಭಾರತದ ವಿಭಜನೆಯ ನಂತರ, ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಗಾಮಾ ತಮ್ಮ ಕುಟುಂಬದವರೊಂದಿಗೆ ಲಾಹೋರ್ನ ಪಾಕಿಸ್ತಾನದಲ್ಲಿ ನೆಲೆಸಿದ್ದರು. ತಮ್ಮ ಯೌವನದಲ್ಲಿ ಅಜೇಯ ಯೋಧರಾಗಿದ್ದ ಗಾಮಾ ವೃದ್ಧಾಪ್ಯದಲ್ಲಿ ಬಡತನ ಮತ್ತು ಆರ್ಥಿಕ ಸಂಕಷ್ಟಕ್ಕೆ ಒಳಗಾದರು. ಅವರನ್ನು ಗಂಭೀರ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡಿದವು. ಹೃದಯ ಸಂಬಂಧಿ ಕಾಯಿಲೆ, ಅಸ್ತಮಾ, ಸಂಧಿವಾತ, ದಿನನಿತ್ಯದ ಖರ್ಚುಗಳನ್ನು ನಿಭಾಯಿಸುವುದು ಕಷ್ಟವಾಗಿತ್ತು. ಆ ಸಂದರ್ಭದಲ್ಲಿ ಪಾಕಿಸ್ತಾನ ಸರ್ಕಾರ ಮತ್ತು ಕೆಲ ಅಭಿಮಾನಿಗಳು ಅವರಿಗೆ ನೆರವು ನೀಡಿದ್ದರು. ಭಾರತ ಸರ್ಕಾರವೂ ಕೂಡ ಒಂದಷ್ಟು ನೆರವುಗಳನ್ನು ಒದಗಿಸಿತ್ತು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅವರು ತಮ್ಮ ಕೊನೆಯ ದಿನಗಳನ್ನು ಅತ್ಯಂತ ದುಃಖಕರ ಸ್ಥಿತಿಯಲ್ಲಿ ಕಳೆದರು. ಇಪ್ಪತ್ಮೂರು ಮೇ ಸಾವಿರದ ಒಂಬೈನೂರ ಅರವತ್ತರಂದು ಲಾಹೋರ್ನಲ್ಲಿ ಗಾಮಾ ಪೈಲ್ವಾನ್ ನಿಧನಿಸಿದರು. ಅವರ ವಯಸ್ಸು ಎಂಬತ್ತೆರಡು ವರ್ಷ. ಅವರಿಗೆ ಅಂತ್ಯಕ್ರಿಯೆ ಅತ್ಯಂತ ಸರಳವಾಗಿ ನಡೆಯಿತು. ಇಡೀ ವಿಶ್ವದ ಕುಸ್ತಿ ರಂಗವು ಆ ದಿನ ಕಣ್ಣೀರಿಟ್ಟಿತ್ತು. ಆಹಾರ ಮತ್ತು ವ್ಯಾಯಾಮದ ತಪಸ್ಸು ಅವರನ್ನು ಅಪಾರ ಶಕ್ತಿಯ ಮಾಲೀಕರನ್ನಾಗಿಸಿತ್ತು. ಗಾಮಾ ಪೈಲ್ವಾನ್ ಅವರನ್ನು the great gamma ಎಂದು ಇಡೀ ಜಗತ್ತೇ ಕೊಂಡಾಡಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಗೂಗಲ್ ಡೂಡಲ್ ಮೂಲಕ ಪೈಲ್ವಾನ್ ಅವರಿಗೆ ಗೌರವ ಸಲ್ಲಿಸಲಾಗಿತ್ತು. ಭಾರತ ಹಾಗೂ ಪಾಕಿಸ್ತಾನದ ಕುಸ್ತಿಪಟುಗಳು ಇಂದಿಗೂ ಅವರನ್ನು ಪ್ರೇರಣೆಯಾಗಿ ಕಾಣುತ್ತಾರೆ. ಅವರ ಬಲ, ಡೆಡಿಕೇಶನ್ ಮತ್ತು ಆಹಾರದ ಅಭ್ಯಾಸಗಳನ್ನು ಇಂದಿಗೂ ಕುಸ್ತಿಗಾರರು ಅನುಸರಿಸುತ್ತಿದ್ದಾರೆ. ಗಾಮಾ ಪೈಲ್ವಾನ್ ಅವರ ಜೀವನವು ಪ್ರತಿಯೊಬ್ಬ ಕ್ರೀಡಾಪಟುವಿಗೂ ಒಂದು ಪ್ರೇರಣೆ. ಅವರು ತೋರಿಸಿದ ಸಂದೇಶ, ಶ್ರಮಿಸಿದರೆ ಅಸಾಧ್ಯ ಎಂಬುದೇ ಇಲ್ಲ. ಶಿಸ್ತು ಮತ್ತು ಕಠಿಣ ಅಭ್ಯಾಸಗಳಿಂದ ಇಡೀ ವಿಶ್ವವನ್ನೇ ಗೆಲ್ಲಬಹುದು. ಶಕ್ತಿ ಮಾತ್ರವಲ್ಲ, ಧೈರ್ಯ ಮತ್ತು ಮನೋಬಲವೇ ಅತಿ ದೊಡ್ಡ ಅಸ್ತ್ರ ಎಂಬುದನ್ನು ಜಗತ್ತಿಗೆ ತೋರಿಸಿದ್ದರು. ಗಾಮಾ ಪೈಲ್ವಾನ್ ಭಾರತೀಯ ಕುಸ್ತಿಯ ಅಜೇಯ ಯೋಧ. ಅವರು ಕೇವಲ ಕುಸ್ತಿ ಚಾಂಪಿಯನ್ ಮಾತ್ರ ಅಲ್ಲ, ಒಂದು ಕಾಲಘಟ್ಟದ ಪ್ರೇರಣಾ ಶಕ್ತಿ. ಅವರ ಶ್ರಮ, ಶಿಸ್ತು ಮತ್ತು ಸಾಧನೆಗಳು ವಿಶ್ವ ಕುಸ್ತಿ ರಂಗದ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿದು ಹೋಗಿದೆ. ಇಂದಿಗೂ ಅವರು ವಿಶ್ವದ ಅಜೇಯ ಪೈಲ್ವಾನ್ ಎಂದು ನೆನಪಾಗುತ್ತಾರೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.